ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 32ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಏವಂ ಬಹುವಿಧಾ ಯಜ್ಞಾಃ ವಿತತಾ ಬ್ರಹ್ಮಣೋ ಮುಖೇ ಕರ್ಮಜಾನ್ ವಿದ್ಧಿ ತಾನ್ ಸರ್ವಾನ್ ಏವಂ ಜ್ಞಾತ್ವಾ ವಿಮೋಕ್ಷ್ಯಸೇ. ಹೀಗೆ ಬಹು ವಿಧವಾಗಿರುವ ಯಜ್ಞಗಳು ಬ್ರಹ್ಮದ ಮುಖದಲ್ಲಿ ಹೇಳಲ್ಪಟ್ಟಿವೆ. ಅವುಗಳೆಲ್ಲವೂ ಕೂಡ ಕರ್ಮದಿಂದ ಹುಟ್ಟಿದವು ಎಂಬುದನ್ನು ನೀನು ತಿಳಿ. ಹೀಗೆ ತಿಳಿದರೆ ನೀನು ಎಲ್ಲದರಿಂದ ಮುಕ್ತನಾಗುವೆ ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅಂದರೆ ದ್ರವ್ಯ ಯಜ್ಞವಾಗಿರಲಿ, ತಪೋಯಜ್ಞವಾಗಿರಲಿ, ಯೋಗ ಯಜ್ಞವಾಗಿರಲಿ, ಸ್ವಾಧ್ಯಾಯ ಯಜ್ಞವಾಗಿರಲಿ, ಜ್ಞಾನ ಯಜ್ಞವಾಗಿರಲಿ, ಹಾಗೆ ಪ್ರಾಣಾಯಾಮ ಯಜ್ಞವೇ ಆಗಿರಲಿ, ಹೀಗೆ ಈ ಮುಂಚಿನ ಶ್ಲೋಕಗಳಲ್ಲಿ ಯಾವೆಲ್ಲ ಯಜ್ಞಗಳ ಬಗ್ಗೆ ಕೃಷ್ಣ ವಿವರಿಸಿದ್ದಾನೋ ಈ ಎಲ್ಲ ಯಜ್ಞಗಳು ಕೂಡ ಬ್ರಹ್ಮದ ಮುಖ ಅಂದರೆ ವೇದದಲ್ಲಿ ಹೇಳಲ್ಪಟ್ಟಿದೆ. ಹಿಂದೂಗಳಿಗೆ ವೇದವು ಧರ್ಮಶಾಸ್ತ್ರಗಳಾಗಿರಬಹುದು. ಅದರಂತೆಯೇ ಇತರ ಧರ್ಮದವರಿಗೆ ಅವರವರ ಪವಿತ್ರ ಗ್ರಂಥಗಳನ್ನು ಅವರು ಭಗವಂತನ ಉಸಿರು ಎಂತಲೇ ಭಾವಿಸುತ್ತಾರೆ. ಯಾವ ಧರ್ಮದನ್ನಾದರೂ ತೆಗೆದುಕೊಳ್ಳಿ, ಎಲ್ಲವೂ ನಿಂತಿರುವಂಥದ್ದು ತ್ಯಾಗದ ಮತ್ತು ನೀತಿಯ ಅಡಿಗಲ್ಲಿನ ಮೇಲೆಯೇ. ಯಾವುದೂ ಕೂಡ ಸ್ವಾರ್ಥವನ್ನು ಸಾಧಿಸುವುದಿಲ್ಲ. ಎಲ್ಲ ಧರ್ಮಗಳು ಸ್ವಾರ್ಥವನ್ನ ಪಾಪ ಎಂದು ಹೇಳುತ್ತವೆ. ಕೂಲಂಕುಷವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ಈ ಧರ್ಮದ ಸಾರವನ್ನ ನಾವು ಅವಲೋಕನೆ ಮಾಡಬಹುದು. ಆದರೆ ಕೆಲವು ಧರ್ಮಗಳು ಅದನ್ನ ಬೇರೆಯದೇ ರೀತಿಯಲ್ಲಿ ಅರ್ಥೈಸ್ಕೊಂಡು ಕೆಲವು ಪಾಪದ ಕಾರ್ಯಗಳಿಗೆ ಅಡಿಯಿಡ್ತವೆ. ಆದರೆ ನಿಜವಾಗಿಯೂ ಧಾರ್ಮಿಕ ಗ್ರಂಥಗಳನ್ನು ಅವಲೋಕಿಸಿದಾಗ ಆ ಎಲ್ಲ ಗ್ರಂಥಗಳ ಸಾರ ತ್ಯಾಗ ಮತ್ತು ನೀತಿಯೇ ಆಗಿರುತ್ತೆ. ಹಾಗಾಗಿ ಬಗೆ ಬಗೆಯ ಯಜ್ಞಗಳೆಲ್ಲ ಕರ್ಮದಿಂದ ಆಗಿರುವಂಥದ್ದು. ಆದರೆ ಎಲ್ಲ ಕರ್ಮವು ಒಂದೇ ರೀತಿ ಮಾಡಿದಿರುವಂಥದ್ದಲ್ಲ. ಕೆಲವನ್ನು ಕೈಯಿಂದ, ಕೆಲವನ್ನು ಬಾಯಿನಿಂದ, ಕೆಲವನ್ನು ಮನಸ್ಸಿನಿಂದ ಮಾಡಿರುತ್ತಾರೆ. ದಾನ ಧರ್ಮಗಳನ್ನ ಹೀಗೆ ಕೈನಿಂದ ಮಾಡಿರುತ್ತೇವೆ. ನಮ್ಮಲ್ಲಿರುವ ಜ್ಞಾನವನ್ನು ನಾವು ಇನ್ನೊಬ್ಬನಿಗೆ ಮಾತಿನ ಮೂಲಕ ತಿಳಿಸಿರುತ್ತೇವೆ ಅಥವಾ ಬರವಣಿಗೆಯ ಮೂಲಕ ಬರೆದಿಡುತ್ತೇವೆ. ತಪಸ್ಸು ಮಾಡುವಾಗ ಮನಸ್ಸನ್ನೆಲ್ಲ ಕೇಂದ್ರೀಕರಿಸಿ ನಾವು ಪರಮಾತ್ಮನ ಕಡೆಗೆ ಹರಿಸಿರುತ್ತೇವೆ. ಇದು ತುಂಬಾ ಸೂಕ್ಷ್ಮವಾಗಿರುವಂಥದ್ದು. ಹೊರಗಿನಿಂದ ಯಾರೂ ಕೂಡ ಇದನ್ನ ನೋಡಲಾರರು. ಆದರೂ ಕೂಡ ಇದು ಒಂದು ಮನಸ್ಸಿನ ಕರ್ಮವೇ. ಅಂತೂ ನಾವು ಮಾಡುವ ಕರ್ಮವೆಲ್ಲವೂ ಕೂಡ ದೇಹ, ಇಂದ್ರಿಯ, ಬುದ್ಧಿ ಮತ್ತು ಮನಸ್ಸುಗಳಿಗೆ ಸಂಬಂಧಪಟ್ಟಂತಹ ಕ್ರಿಯೆಯಾಯಿತು. ಹೀಗೆಂದು ನಾವು ತಿಳಿದರೆ ಮುಕ್ತನಾಗಬಹುದು ಎಂಬ ಅಂಶವನ್ನ ತಿಳಿಸ್ತಾ ಇದ್ದಾನೆ ಇಲ್ಲಿ ಶ್ರೀಕೃಷ್ಣ. ಹೀಗೆ ತಿಳಿಯುವುದಕ್ಕೂ ಮತ್ತು ಮುಕ್ತನಾಗುವುದಕ್ಕೂ ಏನು ಸಂಬಂಧ ಎಂದು ನಾವು ಆಶ್ಚರ್ಯ ಪಡಬಹುದು. ಇದರ ಹಿಂದೆ ಒಂದು ದೊಡ್ಡ ಸತ್ಯವಿದೆ. ಇದೆಲ್ಲ ಕರ್ಮವೇ ನಿಜ. ಆದರೆ ಒಂದು ರೀತಿ ಕರ್ಮ ಮಾಡಿದರೆ ನಾವು ಹೆಚ್ಚು ಗೋಜಿಗೆ ಸಿಕ್ಕಿ ಹಾಕಿಕೊಳ್ತೇವೆ. ಮತ್ತೊಂದು ರೀತಿ ಕರ್ಮ ಮಾಡಿದರೆ ಆ ಗೋಜಿನಿಂದ ಪಾರಾಗ್ತೇವೆ. ಯಜ್ಞ ದೃಷ್ಟಿಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕರ್ಮ ಮಾಡಿದರೆ ಕರ್ಮದ ಕೋಟೆಲೆಯಿಂದ ಹೊರಬರ್ತೇವೆ, ಮುಕ್ತರಾಗ್ತೇವೆ. ಯಾವಾಗ ಯಜ್ಞ ದೃಷ್ಟಿಯನ್ನ ಮರೆಯುತ್ತೇವೆಯೋ, ಕೇವಲ ಸ್ವಾರ್ಥಕ್ಕಾಗಿ ಕರ್ಮವನ್ನು ಮಾಡುತ್ತೇವೆಯೋ, ಅದು ನಮ್ಮನ್ನು ಮತ್ತು ಪಾಶಗಳಿಂದ ಅದು ಬಿಗಿಯುತ್ತೆ. ಹಾಗಾಗಿ ಈ ಎಲ್ಲ ಸಿದ್ಧಾಂತಗಳನ್ನು ನಾವು ಬೌದ್ಧಿಕವಾಗಿ ತಿಳಿದುಕೊಳ್ಳುವಂಥದ್ದು ಮಾತ್ರವಲ್ಲ, ಬದಲಿಗೆ ಅದನ್ನ ಅನುಷ್ಠಾನದಲ್ಲಿ ಬೆರೆಸಿರಬೇಕು. ಅದನ್ನೇ ಇಲ್ಲಿ ಕೃಷ್ಣ ಮತ್ತೆ ಮತ್ತೆ ತಿಳಿಸ್ತಾ ಇರುವಂಥದ್ದು. ಹಾಗಾಗಿ ಈ ಮುನ್ನ ತಿಳಿಸಿರುವಂತಹ 12 ರೀತಿಯ ಯಜ್ಞಗಳು ಒಂದರಿಂದ ಒಂದು ಬೇರೆ ಬೇರೆಯಾಗಿರುವಂಥದ್ದು ನಮಗೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಆದ್ರೆ ಅದರಿಂದ ಬೇರೆ ಬೇರೆ ಫಲಗಳನ್ನ ಕೊಡಬೇಕಾಗತ್ತಾ ಅಂತಂದ್ರೆ ಇಲ್ಲ. ಮಾರ್ಗಗಳು ಅಂದ್ರೆ ಈ ಯಜ್ಞದ ರೀತಿಗಳು ಬೇರೆ ಬೇರೆಯಾಗಿರ್ಬಹುದು, ಆದ್ರೆ ಅವು ಕೊಡುವಂಥ ಫಲ ಮಾತ್ರ ಒಂದೇ, ಅದು ಚಿತ್ತಶುದ್ಧಿ. ಯಜ್ಞ ವಿಧಾನಗಳೆಲ್ಲವೂ ಕೂಡ ಕಟ್ಟ ಕಡೆಗೆ ಒಂದೇ ಗುರಿಯತ್ತ ಕೊಂಡೊಯ್ಯುತ್ತದೆ. ಇದೆಲ್ಲವೂ ಕೂಡ ವೇದದಲ್ಲಿ ಹೇಳಲ್ಪಟ್ಟಿರುವುದರಿಂದ ಇದು ಕೃಷ್ಣನ ಕಪೋಲ ಕಲ್ಪಿತ ವಿಷಯ ಅಲ್ಲ. ಅವೆಲ್ಲವೂ ಕರ್ಮದಿಂದಲೇ ಜನಿಸಿದವುಗಳಂಥವು. ಅದನ್ನ ಸಕಾಲದಲ್ಲಿ ಅರ್ಜುನನಿಗೆ ಕೃಷ್ಣ ಕರ್ಮ ಮಾಡುವ ಬಗ್ಗೆ ಎಚ್ಚರವನ್ನ ಕೊಡ್ತಾನೆ.
ವೇದಗಳಲ್ಲಿ ವಿಧಿಸಿರುವ ಈ ಮಾರ್ಗಗಳನ್ನು ಸ್ವಪ್ರಯತ್ನದ ಮೂಲಕ ಮುಂದುವರಿಸಬೇಕು. ಅರ್ಜುನನು ಒಂದು ವೇಳೆ ತನ್ನ ಸಂಸ್ಕೃತಿಯ ಉದ್ಧಾರವನ್ನ ಬಯಸುವುದಾದರೆ ಸರಿಯಾದ ರೀತಿಯಲ್ಲಿ ಕರ್ಮವನ್ನು ಮಾಡಲೇಬೇಕೆಂದು ಇದು ತಿಳಿಸುತ್ತದೆ. ಈ ಮಾರ್ಗಗಳೆಲ್ಲ ಕೇವಲ ದಾರಿಗಳಷ್ಟೇ, ಇವೇ ಕೊನೆಯಲ್ಲ ಎಂಬುದನ್ನ ಇದು ಸೂಚಿಸುತ್ತದೆ. ಬಯಕೆಗಳಿಂದ ಕರ್ಮ ಜನಿಸುತ್ತದೆ. ಆದ್ದರಿಂದ ಎಲ್ಲಿಯವರೆಗೆ ಕರ್ಮ ಮಾಡುವುದುಂಟೋ ಅಲ್ಲಿಯವರೆಗೆ ಬಯಕೆಗಳಿಂದ ಬಿಡುಗಡೆ ಇಲ್ಲ. ಬಯಕೆ ಇಲ್ಲದ ಸ್ಥಿತಿಯೇ ಒಂದು ಪರಿಪೂರ್ಣ ಸ್ಥಿತಿ. ಹೀಗೆ ನಾನಾ ರೀತಿಯ ಯಜ್ಞಗಳ ಮೂಲಕ ಚಿತ್ತ ಶುದ್ಧಿಯನ್ನ ಮಾಡಿಕೊಂಡು ಮೋಕ್ಷವನ್ನು ಪಡೆಯಲು ಅರ್ಹನಾಗುತ್ತಾನೆ. ಹೀಗೆ ಅರಿತ ಮೇಲೆ ನೀನು ಮುಕ್ತನಾಗುವೆ. ಇಲ್ಲಿ ಅರಿವು ಎಂದಾಗ ಅದು ಆಧ್ಯಾತ್ಮಿಕ ಅರಿವು, ಖಂಡಿತವಾಗಿಯೂ ಬೌದ್ಧಿಕ ಅರಿವಲ್ಲ. ಆತ್ಮ ಸಾಕ್ಷಾತ್ಕಾರವೇ ಆಧ್ಯಾತ್ಮಿಕ ಅರಿವು. ಈ ಸರಿಯಾದ ತಿಳಿವಳಿಕೆಯನ್ನೇ ಜ್ಞಾನಯಜ್ಞ ಎಂದು ಹಿಂದೆ ಕೃಷ್ಣನೇ ಇಲ್ಲಿ ತಿಳಿಸಿದ್ದಾನೆ. ಹಾಗಾಗಿ ಮುಂದೆ ಜ್ಞಾನಯಜ್ಞದ ಸ್ತುತಿಯನ್ನ ಕೃಷ್ಣ ಮಾಡ್ತಾನೆ. ಆ ಮೂಲಕ ಎಲ್ಲ ಯಜ್ಞಗಳಿಗಿಂತ ಜ್ಞಾನಯಜ್ಞವು ಎಷ್ಟು ಸರ್ವಶ್ರೇಷ್ಠ ಮತ್ತು ಸಾರ್ವಕಾಲಿಕ ಶ್ರೇಷ್ಠ ಎಂಬ ಅಂಶವನ್ನು ಕೂಡ ಇಲ್ಲಿ ಕೃಷ್ಣ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಈ ಶ್ಲೋಕದಲ್ಲಿ ಯಜ್ಞಗಳೆಲ್ಲವೂ ಕೂಡ ವೇದದಲ್ಲೇ ತಿಳಿಸಲಾಗಿದೆ. ನಾನೇನು ಹೊಸದಾಗಿ ಹೇಳ್ತಾ ಇಲ್ಲ ಅರ್ಜುನ, ಈಗಾಗಲೇ ತಿಳಿಸಿರುವಂತಹ ಒಂದು ಯಜ್ಞಗಳ ಪರಿಯನ್ನ ನಾವು ಅನುಷ್ಠಾನದ ಮೂಲಕ ಜೀವನದಲ್ಲಿ ನೆರವೇರಿಸಿಕೊಳ್ಬೇಕಾಗಿರುವಂಥದ್ದೇ ನಮ್ಮ ಕಣ್ಣ ಮುಂದಿರುವಂತಹ ಮುಂದಿನ ದಾರಿ. ಹಾಗಾಗಿ ಆ ಮಾರ್ಗಕ್ಕೆ ನಾವು ಸಾಗಿದಾಗ ಮಾತ್ರ ನಮಗೆ ಈ ಬದುಕಿನ ಸಾರ್ಥಕತೆ ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಲೋಕ ವಿಷಯಕ್ಕೆ ಅಂಟಿ ಬಯಕೆ ದಾಸರು ನಾವು, ಲೋಕ ವಿಷಯಕ್ಕೆ ಅಂಟಿ ಬಯಕೆ ದಾಸರು ನಾವು, ಕೊಡುವುದನ್ನೇ ಮರೆತಿಲ್ಲಿ ಜಿಪುಣರಾದವರು, ಯಾರು ಹಿರಿಯರೋ ಜಗದಿ ಕೊಟ್ಟವರೇ ಅವರೆಲ್ಲ, ಯಾರು ಹಿರಿಯರೋ ಜಗದಿ ಕೊಟ್ಟವರೇ ಅವರೆಲ್ಲ, ಕೊಡುತ ನಗು ನಗುತ ಕೊಡು ಮುದ್ದು ರಾಮ, ಕೊಡುತ ನಗು ನಗುತ ಕೊಡು ಮುದ್ದು ರಾಮ.
ದ್ರವ್ಯ ಯಜ್ಞದ ಬಗ್ಗೆ ಇಲ್ಲಿ ಮುದ್ದುರಾಮ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾನೆ. ಲೋಕ ವಿಷಯಗಳಿಗೆ ಅಂದ್ರೆ ಆಸೆ ಆಮಿಷಗಳಿಗೆ ಅಂಟಿ ನಾವು ಬಯಕೆಗಳ ದಾಸರಾಗಿ ಬಿಟ್ಟಿದ್ದೇವೆ. ಕೊಡುವುದನ್ನೇ ಮರೆತು ಜಿಪುಣರಾಗಿ ಬಿಟ್ಟಿದ್ದೇವೆ. ಯಾರು ಹಿರಿಯರೋ ಅವರು ಈ ಜಗದಿ ಕೊಟ್ಟಿರುವಂಥವರು. ಹಾಗಾಗಿ ನಾವು ಏನೇ ಕೊಡಬೇಕು ಅಂತಂದ್ರೂ ಅದನ್ನ ನಗು ನಗುತ್ತಾ ಕೊಡೋಣ. ನಗ್ತಾ ಕೊಡ್ತಾ ಇದ್ದೀವಿ ಅಂತಂದಾಗ ಮನಸ್ಸು ಹಗುರವಾಗಿರುತ್ತೆ ಅಂತ. ಅಳ್ತಾ ಅಳ್ತಾ ಅಥವಾ ಕೊರಗ್ತಾ ಕೊರಗ್ತಾ ಕೊಟ್ರೆ ಮನಸ್ಸು ಭಾರವಾಗಿರುತ್ತೆ ಅಂತ ಅರ್ಥ. ಹಾಗಾಗಿ ಭಾರವಾದ ಮನಸ್ಸಿನಿಂದ ಕೊಡದೆ ಹಗುರವಾದ ಮನಸ್ಸಿನಿಂದ ನಾವು ಕೊಡ್ತಾ ಇದ್ದೀವಿ ಅಂತಂದಾಗ ಅಲ್ಲಿ ಸಾರ್ಥಕತೆ ಒಂದಿರುತ್ತೆ. ತೃಪ್ತ ಭಾವದ ಜೊತೆಗೆ ಒಂದು ಸಂತೃಪ್ತಿಯ ಭಾವ ಅಡಗಿರುತ್ತೆ. ಹಾಗಾಗಿ ನಗ್ತಾ ನಗ್ತಾ ನಾವು ಕೊಟ್ಟಾಗ ಇನ್ನೂ ಹೆಚ್ಚು ಹೆಚ್ಚು ನಮಗೆ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನೇ ಮುದ್ದುರಾಮನು ಕೂಡ ಇಲ್ಲಿ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಕೊಡುತ್ತಾ ನಾವು ನಗಬೇಕಂತೆ, ಹಾಗೆ ನಗ್ತಾ ನಗ್ತಾ ನಾವು ಕೊಡಬೇಕಂತೆ. ಇದರ ತಾತ್ಪರ್ಯ ಇಷ್ಟೇ, ಈ ಎರಡೂ ಲಕ್ಷಣಗಳು ಒಟ್ಟಿಗೆ ಒಂದೇ ಸಂದರ್ಭದಲ್ಲಿ ಒಂದೇ ಸಮಯದಲ್ಲಿ ನೆರವೇರಲಿ ಅಂತ ಹೇಳಿ. ಕೊಡುವುದು ಮತ್ತು ನಗುವುದು ಎರಡು ಒಟ್ಟಿಗೆ ನೆರವೇರಲಿ ಅನ್ನುವಂಥದ್ದೇ ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.